ANMR ನ್ಯೂಸ್ಗೆ ಸ್ವಾಗತ. ಫೆಬ್ರವರಿ 8ಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಸಾಂಕೇತಿಕ ಧರಣಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಭೂ ಪರಭಾರೆ ನಿಷೇಧ ಕಾಯ್ದೆಯ ವಿರುದ್ಧ ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶದ ವಿರುದ್ಧ 2019-20ರ ಬಜೆಟ್ ಅಧಿವೇಶನದಲ್ಲಿ ಸುಗ್ರೀವಾಜ್ಞೆ ತರಬೇಕೆಂದು ಆಗ್ರಹಿಸಿ ಹಾಗೂ ದಲಿತರ ಮೂಲಭೂತ ಸೌಲಭ್ಯಗಳಿಗೆ ಆಗ್ರಹಿಸಿ ಫೆಬ್ರವರಿ 8ರಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಸಾಂಕೇತಿಕ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ಮುಖಂಡ ಸೂಲಿಕುಂಟೆ ರಮೇಶ್ ತಿಳಿಸಿದರು. ಅವರು ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕರ್ನಾಟಕ ಪರಿಶಿಷ್ಟ ಜಾತಿ ವರ್ಗ ಭೂ ಪರಭಾರೆ ನಿಷೇಧ ಕಾಯ್ದೆಯ ವಿರುದ್ಧ ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶದ ವಿರುದ್ಧ ರಾಜ್ಯ ಸರ್ಕಾರ ಕೂಡಲೇ ಸುಗ್ರೀವಾಜ್ಞೆ ತಂದು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸುವಂತೆ ಆಗ್ರಹಿಸಿದರು. ಕರ್ನಾಟಕ ಭೂ ಮಂಜೂರಾತಿಯ ಕಾಯ್ದೆ 1969ರ ಪ್ರಕಾರ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಶೇ.50% ಭೂಮಿಯನ್ನು ಈಗ ಹಾಲಿ ಇರುವ ಭೂಮಿಯಲ್ಲಿ ಕಾಯ್ದಿರಿಸಿ ಮಂಜೂರು ಮಾಡುವುದು, ಪ್ರತಿ ಗ್ರಾಮಗಳಲ್ಲಿ ಈ ಜನಾಂಗಕ್ಕೆ ನಿಯಮಾನುಸಾರ ಸ್ಮಶಾನಕ್ಕೆ ಭೂಮಿ ಮೀಸಲಿಡುವುದು ಮತ್ತು ದಲಿತರು ವಾಸವಿರುವ ಎಲ್ಲ ಗ್ರಾಮಗಳಲ್ಲಿ ಕಂದಾಯ ಗ್ರಾಮವೆಂದು ದಾಖಲಿಸುವುದು, ಸಂವಿಧಾನಬದ್ಧವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಮೀಸಲಾತಿ ಇರುವಂತೆ ಖಾಸಗಿ ವ್ಯವಸ್ಥೆ ಜಾರಿಯಲ್ಲಿರುವುದರಿಂದ ಖಾಸಗಿ ಕ್ಷೇತ್ರದಲ್ಲಿ ಈ ಜನಾಂಗಕ್ಕೆ ಮೀಸಲಾತಿ ಕಲ್ಪಿಸುವಂತೆ ಕಾಯ್ದೆ ರೂಪಿಸುವುದು ಸೇರಿದಂತೆ ಹಲವಾರು ಹಕ್ಕೊತ್ತಾಯಗಳಿಗೆ ಆಗ್ರಹಿಸಿ ಸಾಂಕೇತಿಕ ಧರಣಿ ಹಮ್ಮಿಕೊಂಡಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಇಲ್ಲಿನ ಮುಖಂಡರಾದ ವಿಜಯನರಸಿಂಹ, ಚಂದ್ರಣ್ಣ, ಮಂಜುನಾಥ್ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು. ANMR ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ರಿಸರ್ವ್ ಒಟ್ಟಾರೆ ಒಂದು ಬಜೆಟ್ ಮೊತ್ತವನ್ನು SC STಗೆ ಪ್ರತ್ಯೇಕವಾಗಿ ಇಡಬೇಕು. ಮತ್ತು ಏನು ಆರ್ಥಿಕವಾಗಿ ಸಬಲರಾಗಿ SC ST corporation Ambedkar ಅಭಿವೃದ್ಧಿ ನಿಗಮ ಇದೆ, ಅದನ್ನು ಪುನಶ್ಚೇತನಗೊಳಿಸಬೇಕು. ನಮಗೆ ಆರ್ಥಿಕವಾಗಿ ಆಗ್ತಲ್ಲ, ಅದರಲ್ಲಿ ಕೂಡ MLA ಹಸ್ತಕ್ಷೇಪ ಇದೆ. ಆ ಆಯ್ಕೆ ಸಮಿತಿಯಲ್ಲಿ MLA ಇರೋದ್ರಿಂದ ಒಂದು ಅರ್ಜಿಗೆ 10 ಜನ ಆಯ್ಕೆ ತಗೋತಾರೆ, ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ 9 ಜನರ ರಿಜೆಕ್ಟ್ ಮಾಡ್ತಾರೆ. ಪ್ರತಿ ವರ್ಷ 9 ಜನ ರಿಜೆಕ್ಟ್ ಆಗ್ತಾರೆ. ಆ MLA ಹಿಂದ್ಗಡೆ ಬಾಲಗೋಚರಿ ಯಾರಿಗೋ ಒಬ್ಬರಿಗೋ ಇಬ್ಬರಿಗೋ ಸಾಲ ಸಿಗುತ್ತೆ. ಆ ಒಂದು ಸಿಸ್ಟಮ್ನಿಂದ ದಲಿತರು ಆರ್ಥಿಕವಾಗಿ ವಂಚಿತ ಆಗ್ತಾ ಇದ್ದಾರೆ. ಮತ್ತು ಈ ಭೂಮಿ ಹಂಚಿಕೆಯಲ್ಲಿನೂ ವಂಚಿತರಾಗ್ತಾ ಇದ್ದಾರೆ. ಮತ್ತು ಈ PTCL cases ಏನು ವಿಲೆ ನ್ಯಾಯ ಕೊಡೋದ್ರಿಂದ ಅವರು ಭೂಮಿ ವಂಚಿತ ಅವಕಾಶನ ತಪ್ಪಿಸ್ತಾ ಇದ್ದಾರೆ. ಅದಕ್ಕೆ ವಿಶೇಷ ಪ್ರಕರಣ ಮಾಡಿ ಅದನ್ನು ವಿಲೆ ಮಾಡಿ ಭೂಮಿನ ವಶಪಡಿಸೋ ಕೆಲಸ ಮಾಡಬೇಕು. ಮತ್ತು ಏನು ಇಡೀ ರಾಜ್ಯದಲ್ಲಿ ನಿವೇಶನ ರಹಿತ, ವಸತಿ ರಹಿತ ಇರ್ತಕ್ಕಂಥ ದಲಿತರು ಏನಿದ್ದಾರೆ ಅವ್ರನ್ನ ಸರ್ವೆ ಕಾರ್ಯ ನಡೆಸಿ ಎಲ್ಲ ನಿವೇಶನ ರಹಿತರಿಗೆ ನಿವೇಶನ ಕೊಡಬೇಕು, ವಸತಿ ರಹಿತರಿಗೆ ವಸತಿ ಕೊಡಬೇಕು ಅಂತೇಳಿ ಒಂದು ಒತ್ತಡ ಇದೆ. ಮತ್ತು ಏನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ವತಿಯಿಂದ ನಡೀತಾ ಇರ್ತಕ್ಕಂಥ ಹಾಸ್ಟೆಲ್ಗಳಿದೆಯಲ್ಲ, ಆ ಹಾಸ್ಟೆಲ್ಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ.
ಈಗ ಫಾರ್ ಎಕ್ಸಾಂಪಲ್, ಈಗ ಏನೋ 1200 ರೂಪಾಯಿ ಕೊಡ್ತಾ ಇದ್ದಾರೆ. ಈಗಿನ ಮಾರ್ಕೆಟ್ ದರೆಗೆ ಒಂದು ಬೆಲೆಗೆ ಅನುಗುಣವಾಗಿ ಅವ್ರು ಕೊಡ್ತಾ ಇರ್ತಕ್ಕಂಥ ಸ್ಕಾಲರ್ಶಿಪ್ಪು ಮಕ್ಕಳಿಗೆ ಏನೇನು ಸಿಗ್ತಾ ಇಲ್ಲ. ಅದರಿಂದ ಪ್ರತಿ ವರ್ಷವೂ ಬೆಲೆಗೆ ಅನುಗುಣವಾಗಿ ವಿದ್ಯಾರ್ಥಿ ವೇತನವನ್ನು ಹೆಚ್ಚಿಸಬೇಕು. ವಿದ್ಯಾರ್ಥಿ.